ಸರ್ ಈ ಕಂಪ್ಲೀಟ್ ಜವಾಬ್ದಾರಿ ಈ ಘಟನೆಗೆ ಯಾರು ತಗೊಳ್ಳಿ ಯಾಕಂದ್ರೆ ಸಣ್ಣ ಪುಟ್ಟದವ್ರನ್ನ ಅಮಾನತ್ ಮಾಡೋದು ಮಾಡೋದ್ ಮಾಡ್ತೀವಿ ಯಾರು ಆಕ್ಚುಲಿ ತಗೊಳ್ಬೇಕು ಸರ್ ಜವಾಬ್ದಾರಿ ನೀವೇನ್ ಆಗ್ರಹ ಮಾಡ್ತೀವಿ ಮುಖ್ಯಮಂತ್ರಿಗಳ ಜವಾಬ್ದಾರಿ ತಗೊಳ್ಬೇಕು ಮುಖ್ಯಮಂತ್ರಿಗಳು ನಮ್ಮ ಉಪ ಮುಖ್ಯಮಂತ್ರಿಗಳು ಗೃಹ ಸಚಿವ ಮೂರು ಜನದ್ದು ಇದೇ ತಪ್ಪಿದೆ ಏಕಾಏಕಿ ಮಾರನೇ ದಿವಸ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರ್ ಈ ಸನ್ಮಾನ ಮಾಡೋ ಅವಶ್ಯಕತೆ ಹೋಲಿ ಸನ್ಮಾನ ಮಾಡೋದ್ರಲ್ಲ ನಾನು ಹೇಳದ್ನಲ್ಲ ಯಾವ ರೀತಿ ಸನ್ಮಾನ ಮಾಡಿದ್ರಿ ನೀವು ಅವರಿಗೆ ಆಟಗಾರರಿಗೆ ಬೇಕಾಬಿಟ್ಟು ಮಾಡಿದೆ ಅಂಥ ಸನ್ಮಾನ ಅವಶ್ಯಕತೆ ಇತ್ತು ನೀವು ಕೊಟ್ಟಂಥ ಅದೆಂಥ ಒಂದು ಶೆಲೆಯುವೆ ಅವರಿಗೆ ಕ್ರಿಕೆಟ್ ಪ್ಲೇಯರ್ಸ್ ಆಮೇಲೆ ಅದು ಇಲ್ಲಿಂದರೂ ಒಂದು ಐವತ್ತು ರೂಪಾಯಿಯಿಂದ ಒಂದು ಇದನ್ನು ಹಾಕಿ ಪೇಟನ ಅವ್ರ ಭವಿಷ್ಯದ ಅದು ಮನೆಗೆ ಎತ್ಕೊಂಡು ಹೋದರು ಇಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಂದ ಎಲ್ಲ ಹಾಕ್ಬಿಟ್ಟು ಹೋದ್ರೆ ದೇವ್ರಾಗ್ಬಿಡೋ ಈ ಥರ ಸನ್ಮಾನ ಮಾಡಿ ಕಳಿಸಿದ್ವಿ ಇದಕ್ಕೆ ಈ ತರಾತರಿ ಸನ್ಮಾನ ಬೇಕು ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತೇವೆ ನೈತಿಕತೆ ಇದ್ರೆ ಕೊಡಬೇಕು ನನ್ನ ಇದೆಲ್ಲ ಆಗಿರೋದಕ್ಕೆ ಅವರದೇ ತಗೋಬೇಕು ಈಗಿನ ಕಾಲದಲ್ಲಿ ನಾವು ರಾಜಕಾರಣಿಗಳು ಬಂಡ್ರು ಅಂತಕ್ಕಂಥದನ್ನ ಹಲವಾರು ರೀತಿ ತೋರಿಸ್ಕೊಂಡಿದ್ದೇವೆ ಅಂದ್ರೆ ಅವರಿಂದ ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ ಬಟ್ ಅದನ್ನ ವಿರೋಧ ಪಕ್ಷವಾಗಿ ನಮ್ಮ ಡಿಮ್ಯಾಂಡ್ ಏನಿದೆ ಡಿಮ್ಯಾಂಡ್ ಹೇಳಿದ್ದೇವೆ ಹೆಣದ ಮೇಲೆ ರಾಜಕೀಯ ಮಾಡತಕ್ಕಂಥ ದುರ್ಗತಿ ನಮಗೆ ಬಂದಿಲ್ಲ ಅದು ಬರೋದೂ ಇಲ್ಲ ಅದನ್ನ ಅರ್ಥ ಮಾಡ್ಕೊಳ್ಳೋದು ಸದನದಲ್ಲಿ ಏನ್ ಮಾತಾಡುತ್ತಾರೆ ಸದನದಲ್ಲಿ ಏನ್ ಮಾತಾಡಿದ್ರು ಹಿಂದೆ ಹೋದ್ ಸಲ ಏನ್ ಮಾತಾಡೋದ್ರೆ ಏನ್ ದಾಖಲೆ ಏನ್ ಸಿಕ್ಕಿತ್ತು ಸಾಧನೆ ಮಾಡಿದೀನಿ ಅಂತ ದಾಖಲೆ ಸದನದಲ್ಲಿ ಇಡ್ತಾರೆ ಹೋಗ್ಲಿ ಎರಡು ವರ್ಷದಲ್ಲಿ ಏನ್ ಮಾಡಿದ್ದಾರೆ ಇದು ಬಿಡಿ ಈಗ ಪ್ರಕರಣ ಹೋಗ್ಲಿ ಬೆಂಗಳೂರು ನಗರಕ್ಕಾಗಲಿ ರಾಜ್ಯಕ್ಕಾಗಲಿ ಕೊಟ್ಟಿರೋ ಕೊಡುಗೆ ಏನು ಎರಡು ವರ್ಷದಲ್ಲಿ ಸರ್ ಕೊನೆ ಪ್ರಶ್ನೆ ಸರ್ ಪರಿಹಾರದ ವಿಚಾರ ಸರ್ ಒಂದೊಂದು ಸರ್ ಪರಿಹಾರ ಹತ್ತು ಲಕ್ಷವನ್ನು ಕೊಟ್ಟಿದ್ದಾರೆ ಸರ್ ಸರ್ಕಾರದ ವತಿಯಿಂದ ಮತ್ತು ಆರ್ ಸಿ ಬಿ ವತಿಯಿಂದ ಸೊ ಕುಟುಂಬ ನೀವು ಪರಿಹಾರ ಪರಿಹಾರ ಅಂತಕ್ಕಂಥದ್ದು ಇದೆಯಲ್ಲ ಅದು ದುಡ್ಡಿನ ಮೇಲೆ ನಾವು ಜೀವದ ಬೆಲೆ ಕಟ್ಟಕ್ಕಾಗಲ್ಲ ದುಡ್ಡಿನ ಮೇಲೆ ಅದಕ್ಕೆ ಸರ್ಕಾರ ಇವತ್ತು ಹಲವಾರು ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ವಿಶೇಷ ಪ್ರಕರಣ ಅಂತ ಹೇಳಿ ಹಿಂದೇನು ಮಾಡಿದ್ದಾರೆ ಇವರು ಮಾಡಿರ್ತಕ್ಕಂಥ ತಪ್ಪಿಗೆ ಯಾವ ಜೀವಂತ ತರಕಂತೂ ಆಗಲ್ಲ ಆ ಕುಟುಂಬಗಳಿಗೆ ಅವ್ರ ಮಕ್ಕಳನ್ನ ಬದುಕು ವಾಪಸ್ ತರ್ಲಿಕ್ಕಾಗಲ್ಲ ಆದ್ರೆ ಇಂತಹ ಸಂದರ್ಭಗಳಲ್ಲಿ ಪರಿಹಾರಗಳನ್ನ ವಿಶೇಷ ಪ್ರಕರಣ ಅಂತ ಕೆಲವು ಬಾರಿ ಕೊಟ್ಟಿದ್ದಾರೆ ಸರಿ ಈ ಕಂಪ್ಲೀಟ್ ಜವಾಬ್ದಾರಿ ಈ ಘಟನೆಗೆ ಯಾರು ಯಾಕಂದ್ರೆ ಸಣ್ಣ ಪುಟ್ಟದ ಅವ್ರನ್ನ ಅಮಾನತ್ ಮಾಡುದು ಮಾಡೋದು ಮಾಡ್ತೀವಿ ತಗೊಳ್ಬೇಕು ಸರ್ ಜವಾಬ್ದಾರಿ ನೀವೇನು ಮುಖ್ಯಮಂತ್ರಿಗಳೇ ಜವಾಬ್ದಾರಿ ತಗೊಳ್ಬೇಕು ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳು ಗೃಹ ಸಚಿವರು ಮೂರು ಜನದ್ದು ಇರೇ ತಪ್ಪಿದೆ ಏಕಾಏಕಿ ಮಾರನೇ ದಿವಸ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸ ಈ ಸನ್ಮಾನ ಮಾಡೋ ಅವಶ್ಯಕತೆ ಇದೆ ಹೋರಿ ಸನ್ಮಾನ ಮಾಡೋದ್ರಲ್ಲ ನಾನು ಹೇಳದ್ನಲ್ಲ ಯಾವ ರೀತಿ ಸನ್ಮಾನ ಮಾಡಿದ್ರಿ ನೀವು ಅವರಿಗೆ ಆಟಗಾರರಿಗೆ ಬೇಕಾಬಿಟ್ಟು ಮಾಡಿದೆ ಅಂಥ ಸನ್ಮಾನ ಅವಶ್ಯಕತೆ ಇತ್ತ ನೀವು ಕೊಟ್ಟಂಥ ಅದೆಂಥ ಒಂದು ಶಲಿಯನೂ ಅವರಿಗೆ ಕ್ರಿಕೆಟ್ ಪ್ಲೇಯರ್ಸ್ಗೆ ಆಮೇಲೆ ಅದು ಇಲ್ಲಿಂದ ಒಂದು ಐವತ್ತು ರೂಪಾಯಿಂದ ಒಂದು ಇದನ್ನು ಹಾಕಿದ್ರು ಬೇಟನ ಅವರು ಭವಿಷ್ಯದ ಮನೆಗೆ ಎತ್ಕೊಂಡು ಹೋದರು ಇಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಂದ ಎಲ್ಲಿ ಹಾಕ್ಬಿಟ್ಟು ಹೋದ್ರೆ ಧೈರ್ಯಕ್ಕೆ ಈ ಥರ ಸನ್ಮಾನ ಮಾಡಿ ಕಳಿಸಿದ್ವಿ ಇದಕ್ಕೆ ಈ ತರಾತುರಿ ಸನ್ಮಾನ ಬೇಕು ಸರ್ ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಡಬೇಕಂತ ಆಗ್ರಹ ಮಾಡ್ತೀವಿ ನೈತಿಕತೆ ಇದ್ರೆ ಕೊಡಬೇಕು ನನ್ನ ಅಭಿಪ್ರಾಯದಲ್ಲಾಗಿರೋದಕ್ಕೆ ಅವರದೇ ಆಗಬೇಕು ಈಗಿನ ಕಾಲದಲ್ಲಿ ನಾವು ರಾಜಕಾರಣಿಗಳು ಬಂಡರು ಅಂತಕ್ಕಂಥದ್ದನ್ನು ಹಲವಾರು ರೀತಿ ತೋರಿಸ್ಕೊಂಡಿದ್ದೇವೆ ಅಂದ್ರೆ ಅವರಿಂದ ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ ಬಟ್ ಅದನ್ನ ವಿರೋಧ ಪಕ್ಷವಾಗಿ ನಮ್ ಡಿಮ್ಯಾಂಡ್ ಏನಿದೆ ಡಿಮ್ಯಾಂಡ್ ಹೇಳಿದ್ದೇವೆ ಹೆಣದ ಮೇಲೆ ರಾಜಕೀಯ ಮಾಡತಕ್ಕಂಥ ದುರ್ಗತಿ ನಮಗೆ ಬಂದಿಲ್ಲ ಅದು ಬರೋದು ಇಲ್ಲ ಅದನ್ನ ಅರ್ಥ ಮಾಡ್ಕೊಳ್ಳೋದು ಸದನದಲ್ಲಿ ಮಾತಾಡ್ತಾರಂತೆ ಡಿ ಕೆ ಶಿವಕುಮಾರ್ ಏನ್ ಮಾತಾಡ್ತಾರೆ ಸದನದಲ್ಲಿ ಏನ್ ಮಾತಾಡೋದು ಹಿಂದೆ ಹೋದ್ಸಲ ಏನ್ ಮಾತಾಡೋದ್ರಿ ಏನ್ ದಾಖಲೆ ಏನ್ ಸಿಕ್ಕಿತ್ತು ಸಾಧನೆ ಮಾಡಿದೀನಿ ಅಂತ ದಾಖಲೆ ಸದನದಲ್ಲಿ ಇಡ್ತಾರೆ ಹೋಗ್ಲಿ ಎರಡು ವರ್ಷದಲ್ಲಿ ಏನ್ ಮಾಡಿದ್ದಾರೆ ಇದು ಬಿಡಿ ಈಗ ಪ್ರಕರಣ ಹೋಗ್ಲಿ ಬೆಂಗಳೂರು ನಗರಕ್ಕಾಗಲಿ ರಾಜ್ಯಕ್ಕಾಗ್ಲಿ ಕೊಟ್ಟಿರೋ ಕೊಡುಗೆ ಏನು ಎರಡು ವರ್ಷ ಪ್ರಶ್ನೆ ಸರ್ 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 ಪರಿಹಾರದ ವಿಚಾರ ಪರಿಹಾರ ಹತ್ತು ಲಕ್ಷ ಕೊಟ್ಟಿದ್ದಾರೆ ಆರ್ ಸಿ ಅಂತಕ್ಕಂಥದ್ದು ಇದೆಯಲ್ಲ ಅದು ದುಡ್ಡಿನ ಮೇಲೆ ನಾವು ಜೀವದ ಬೆಲೆ ಕಟ್ಟಕ್ಕಾಗಲ್ಲ ದುಡ್ಡಿನ ಮೇಲೆ ಅದಕ್ಕೆ ಸರ್ಕಾರ ಇವತ್ತು ಹಲವಾರು ಸಂದರ್ಭದಲ್ಲಿ ಯಾವ್ಯಾವ ರೀತಿನಲ್ಲಿ ವಿಶೇಷ ಪ್ರಕರಣ ಅಂತ ಹೇಳಿ ಹಿಂದೇನು ಮಾಡಿದ್ದಾರೆ ಇವರು ಮಾಡಿರ್ತಕ್ಕಂಥ ತಪ್ಪಿಗೆ ಯಾವ ಜೀವಂತ ತರಕಂತೂ ಆಗಲ್ಲ ಕುಟುಂಬಗಳಿಗೆ ಅವ್ರ ಮಕ್ಕಳನ್ನ ಬದುಕು ವಾಪಸ್ ತರ್ಲಿಕ್ಕಾಗಲ್ಲ ಆದರೆ ಇಂಥ ಸಂದರ್ಭಗಳಲ್ಲಿ ಪರಿಹಾರಗಳನ್ನ ವಿಶೇಷ ಪ್ರಕರಣ ಅಂತ ಕೆಲವು ಬಾರಿ ಕೊಟ್ಟಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ